ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ 5:30 ಇದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಅದಕ್ಕೆ ಇಷ್ಟು ಜಲ್ದಿ ಹಾಕಿದ್ದೀವಪ್ಪ ಅಂತಂದ್ರೆ ಇವತ್ತು ನಿಮ್ಗೆ ಈಗಾಗಲೇ ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ಏನು ವಿಷಯಪ್ಪ ಅಂತ ಹೇಳ್ರಿ. ಹೌದ್ರಿ, ನಮ್ಮ ಸಮೃದ್ಧಿಗೆ ಮತ್ತು ನಮ್ಮ ಸಮೂಗ ಮುಡ್ಚೆಟಾಗ್ಯದ ಅನ್ನಕತ್ತಾರೆ ರೀ. ಅದ್ರ ಸಲ್ಯಾಕ ಪೂಜೆ ಮಾಡ್ಕೊಂಬರತ್ತದ ರೀ. ಅದು ಎಲ್ಲಿ ಹೋಗಿ ಮತ್ತು ಹೆಂಗೆ ಪೂಜೆ ಮಾಡ್ತೀವಿ, ಮುಡ್ಚೆಟ್ ಅಂದ್ರೆ ಏನು ಮಾಡ್ತಾರೆ, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಇವತ್ತು. ಅದಕ್ಕೆ ಇವಾಗ ಇಷ್ಟು ಜಲ್ದಿ ಎದ್ದಿರೋದ್ರಿ ಅವ್ರಿಗೆ. ಅಂದ್ರೆ ಅದಕ್ಕೆ ಆ ಪೂಜೆಗೆ ಹೋಗ್ಬೇಕಂದ್ರೆ ಭಾಳ ಜಲ್ದಿನೇ ಹೋಗ್ಬೇಕು ರೀ. ಆದರೂ ಕೂಡ ನಮಗೆ ಲೇಟೇ ಆಗ್ಯದ ರೀ. ಈಗ ಟೈಮ್ 5:30 ಆಗ್ಯದ ರೀ. ಇದಕ್ಕಿಂತ ಜಲ್ದಿನೇ ಹೋಗಿರ್ಬೇಕಿತ್ತು, ಆದ್ರೆ ಹೋಗೋಕ್ಕಾಗಲಿಲ್ಲ ರೀ ನಮಗೆ. ಈಗ ಸದ್ಯ ಬಡ ಬಡ ಅಂತ ನಾನು ಕೆಲಸ ಮುಗಿಸುತ್ತೀನಿ ರೀ. ಅವನೀಗ ನೀರಿಗೆ ಹಚ್ತೀನಿ ಅಂತೇಳಿ ಅವರು ನೀರಿಗೆ ಹಚ್ತೀನಿ ಅಂದಾರ್ರಿ. ನಾನೀಗ ಕಸ ಅದು ಹುಡ್ಕೋತೀನಿ ರೀ. ಮತ್ತು ಅವ ಅಲ್ಲೇ ನೀರಿಗೆ ಹಚ್ಚಿ ಬಾಂಡೆ ತೊಳಿತಾರೆ ರೀ ಅವ್ರು. ನಾನೀಗ ಮೊದ್ಲು ಹೋಗಿ ಎಲ್ಲ ಕಸ ಅದು ಗುಡಿಸ್ತೀನಿ ರೀ. ಯಾಕಂದ್ರೆ ನೀರು ಕಾಯೋ ತನಕ ಇನ್ನೂ ಲೇಟ್ ಆಗ್ತದಲ್ಲ ರೀ. ಜಳಕ ಮಾಡ್ಬಿಟ್ಟು ಹೋಗ್ಬೇಕು, ನೀರು ಕಾಯೋ ತನಕ ಲೇಟ್ ಆಗ್ತದೆ. ಈಗ ನಾ ಬಡ ಬಡ ಅಂತ ಕಸ ಹೊಡ್ಕೊಂಬರ್ತೀನಿ ರೀ ಹೋಗಿ. ನೋಡ್ರಿ, ಇನ್ನೂ ಕತ್ತಲದ ರೀ ಇನ್ನೊಂದು ಸ್ವಲ್ಪ. ಈಗ ಅವ ನೀರಿಗೆ ಹೆಚ್ಚಾರ ನೋಡ್ರಿ ಇಲ್ಲೇ. ನಾ ಪೂರ್ತಿ ಬೆಳಕಾಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕತ್ತಲೆ ಅದ ರೀ ಇದು. ಅದಕ್ಕೆ ಈಗ ನೀರಿಗೆ ಹಚ್ಚಾರ್ರಿ ಮೊದ್ಲು. ಈಗ ನೋಡ್ರಿ, ಎಲ್ಲ ಕೆಲಸನ ಮುಗಿಸ್ಕೊಂಡ ಜಳಕದೆಲ್ಲ ಆಗ್ಯದ್ರಿ. ಈಗ ಸಮೃದ್ಧಿಗೆ ಸಮರ್ಥಗೆ ಕರ್ಕೊಂಡು ಹೋಗ್ಬೇಕ್ರಿ. ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಮೃದ್ಧಿ ಅಳಕತ್ತಾಳ್ರಿ ಇವಾಗ, ಮೊದ್ಲು ಆಕಿ ಸಮಾಧಾನ ಮಾಡ್ತೀನಿ ರೀ. ನೋಡ್ರಿ, ಜಳಕದೆಲ್ಲ ಐತ್ರಿ. ಈಗ ಸದಾ ಎಲ್ಲಿಗೆ ಹೋಗೋದು ಮತ್ತು ಹೆಂಗೆ ಪೂಜೆ ಮಾಡ್ತೇವೆ, ಮುಡ್ಚಟ್ ಪೂಜೆ ಯಾವ ರೀತಿ ಮಾಡ್ತೇವೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಸಮ್ಮುಗ ಸಮೃದ್ಧಿ ಇಬ್ಬರಿಗೂ ಹಾಕೊಂಬರ್ತೀನಿ, ಯಾಕಂದ್ರೆ ಇಬ್ರಿಗೂ ಆಗ್ಯದಂತ ಹೇಳಕತ್ತಾರೆ. ಅದ್ರ ಸಲಕ ಇಬ್ರಿಗೂ ತೊಗೊಂಡು ಹೋಗ್ಲತ್ತೀನಿ ರೀ. ಸದಾ ಯಜಮಾನ್ರು ಭೀ ರೆಡಿ ಆಗ್ಯಾರ್ರಿ. ಮಕ್ಕಳಿಗೆ ನೀರು ಹಾಕಂಗಿಲ್ಲ ರೀ ಅವ್ರಿಗೆ ತೊಗೊಂಡು ಹೋಗ್ಬೇಕಾದ್ರೆ. ಸಮೂಗನು ಜಳಕ ಮಾಡ್ಸಿಲ್ಲ ರೀ, ಸಮೃದ್ಧಿಗೂ ನೀರು ಹಾಕಿಲ್ಲ ರೀ. ನಾನು ಯಜಮಾನ್ರು ಅಷ್ಟೇ ಜಳಕ ಮಾಡಿರೋದ್ರಿ. ಓಪು ಓ ಟ್ಯಾಂಗ ಟ್ಯಾಂಗ್ ಒಯ್ಬಾರ್ದು ಈಗ, ಟ್ಯಾಂಗ್ ಬೇಡ. ಈಗ ಹೋಗಿ ಬರ್ತೇವೆ ರೀ. ಅಲ್ಲಿ ಹೋದ್ಮೇಲೆ ಯಾವ ರೀತಿ ಪೂಜೆ ಮಾಡ್ತೇವೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಇಲ್ಲೇ ದರ್ಗಾಕ್ಕೆ ಬಂದಿದ್ದೇವೆ ರೀ. ಈಗ ಸಮೃದ್ಧಿಗೆ ಸಮರ್ಥಗ ಇಬ್ರಿಗೆ ಕರ್ಕೊಂಡ್ಬಂದಿದ್ದೇವೆ ರೀ. ಇದು ನಮ್ಮ ಮನೆ ಎದುರುಗಡೆನೇ ಅದ ರೀ ದರ್ಗಾ. ಇಲ್ಲಿ ಈ ರೀತಿ ಮಕ್ಕಳಿಗೆ ಹುಷಾರಿರ್ಲಿಕ್ಕೆ ಅಂತಂದ್ರೆ ಇಲ್ಲಿ ಗಿಡ ಅದ ರೀ, ಗಿಡದೊಳಗೆ ಹಾಕ್ತಾರೆ. ಗಿಡದೊಳಗೆ ಭೀ ಯಾವ ರೀತಿ ಹಾಕ್ತಾರೆ ಮತ್ತು ಗಿಡ ಹೆಂಗದ ಅಂತ ಭೀ ತೋರಿಸ್ತೀನಿ ರೀ ಇವಾಗ. ಇಲ್ಲಿ ನೋಡ್ರಿ, ಈಗ ಪೂಜೆದೆಲ್ಲ ಮಾಡ್ಯಾರ ರೀ. ಈಗ ನಾವು ಊದ್ಬತ್ತಿ ತೊಗೊಂಬಂದಿದ್ದೇವೆ ರೀ, ಇನ್ನೂ ಹಚ್ಚಿಲ್ಲ ರೀ. ಇವ್ರಿಗೆ ಗಿಡದೊಳಗೆ ಹಾಕಿದ್ಮೇಲೆ ಊದ್ಬತ್ತಿದು ಹಚ್ಬೇಕು ರೀ. ಗಿಡ ಎದ್ರ ಗಿಡ ಅದ, ಯಾವ ಗಿಡದಾಗ ಹಾಕ್ತೇವೆ ಅಂತ ನೋಡ್ರಿ. ಸಮೃದ್ಧಿ ಯಾ ಅಲ್ಲಿಗೆ ಬಂದ್ರಮ್ಮಿ? ಜುಜ್ಜು ಬಿಲ್ ಬಂದ್ರಿ? ಹ್ಞೂ.
ಈಗ ನೋಡ್ರಿ, ಇಲ್ಲೇ ಗಿಡದಾಗ ಹಾಕ್ಲತ್ತಾರ್ರಿ. ಈಚೆ ಕಡೆಗೆ ನಿಂತಾರ್ರಿ ನಮ್ಮ ಯಜಮಾನ್ರು, ಈಚೆ ಕಡೆ ಒಬ್ರು ಅಣ್ಣವ್ರು ನಿಂತಾರ್ರಿ. ಆಚೆ ಕಡೆಯಿಂದ ಈಚೆ ಕಡೆಗೆ ತೊಗೋಬೇಕ್ರಿ. ಇದು ತೊಟ್ಲು ಗಿಡ ರೀ, ತೊಟ್ಲು ಥರನೇ ಅದ ರೀ ಸೇಮ್ ಅದು.
ನಿಲ್ಲಕ್ತದ್ರಿ. ಹಾಂ,
ಆಚೆ ಕಡೆಲಿಂದ ಈಚೆ ಕಡೆಗೆ ಕೊಡ್ಬೇಕ್ರಿ, ಒಟ್ಟ 3 ಸರ್ತಿ ಕೊಡ್ಬೇಕ್ರಿ ಇದು. ಮಕ್ಕಳಿಗೆ ಮುಡ್ಚಟ್ ಅಂತಾದ್ರೆ ಈ ರೀತಿ ಗಿಡದೊಳಗೆ ಹಾಕ್ತಾರೆ ನಮ್ಮ ಕಡೆಗೆ ಅಂತಂದ್ರೆ ಮಕ್ಕಳು ಹುಷಾರಾಗ್ತಾವ್ರಿ.
ಈಚ್ ಕಡೆ ನೀವು ಬಂದೇ ಕೊಡ್ಬೇಕನ್ರಿ.
ಇವಾಗ ನಮ್ಮ ಸಮೃದ್ಧಿ ಭೀ ಹುಷಾರಿರ್ಲಿಲ್ಲ ರೀ, ಹಾಗಾಗಿ ಹಾಕ್ಲಕ್ಕೆ ಹೇಳಿದ್ರು, ಅದಕ್ಕೆ ಹಾಕಕತ್ತೀವಿ ರೀ.
ಸಾವ್ಕಾಸ್ ನೋಡುವ ರಟ್ಟಿ, ನೀನು ಜೋಲಿ ಓದೈತ್ ನೋಡಿ ನಿನಗೆ ಭೀ.
ಈ ಕಡೆ ನೋಡ್ರಿ, ಈಚೆ ಕಡೆಗೆ ಯಜಮಾನ್ರು ತೊಗೊಂಡ್ಬಿಟ್ಟು ಆಚೆ ಕಡೆಗೆ ಕೊಡ್ಬೇಕ್ರಿ ಅವ್ರು. ಗಿಡದೊಳಗಿಂದ ತೊಗೋಬೇಕ್ರಿ. ಈಗ ಈಚೆ ಕಡೆಗೆ ತೊಗೋತಾರೆ ನೋಡ್ರಿ ಗಿಡದೊಳಗಿಂದ.
ನೋಡ್ರಿ ಅದು ಗಿಡ ನೋಡ್ರಿ ಹೆಂಗದ ಅಂತೇಳಿ ಒಂದು ಸ್ವಲ್ಪ ಅಷ್ಟೇ ಮಗು ಬರೋಷ್ಟ ಜಾಗ ಅದ ರೀ ಅದು. ಇದಕ್ಕನ ತೊಟ್ಲು ಗಿಡ ಅಂತೇಳಿ ಕರೀತಾರೆ ಇದಕ್ಕೆ. ನಮ್ಮ ಸಮೂನು ಸಣ್ಣ ಇರ್ಬೇಕಾದ್ರೆ ಇದೇ ಗಿಡದೊಳಗೆ ಹಾಕಿದ್ದೇವೆ ರೀ.
ಆಯ್ತು ಒಂದ್ಸರಿ.
ಮತ್ತು ಇವಾಗ ಸಮೃದ್ಧಿಗೂ ಇಲ್ಲಿ ಹಾಕಾಕತ್ತೀವಿ. ಮತ್ತು ಅದ್ರಾಗ ನಮ್ಮ ಸಮ್ಮಗ್ ಭೀ ಒಂದು ಸ್ವಲ್ಪ ಹುಷಾರಿಲ್ಲಲ್ರಿ, ಅವನಿಗೂ ಇದು ಮಾಡ್ತೇವೆ ರೀ. ಅದ್ರಾಗ ಸಮಗ ಇದೇ ಗಿಡಕ್ಕೆ ಸುತ್ತಾರದ್ರೆ ಅವನಿಗೆ ಭೀ ಆರಾಮ ಆಗ್ತದೆ ರೀ. ಈಗ ಸಮೃದ್ಧಿಗೆ ಗಿಡದಾಗ ಹಾಕಿ ತಗೊಳತ್ತಾರ ನೋಡ್ರಿ.
ಅದಕ್ಕೆ ಗೌಡ್ರು ನಡ್ದಾರ ಒಳ ನಿನಗೆ.
ಈ ರೀತಿ ಅದ ರೀ ಇದು. ಇದು 3 ಸರ್ತಿ ಮಾಡ್ಬೇಕ್ರಿ, 3 ಭಾನುವಾರ. ಈಗ ನಮ್ಮ ಯಜಮಾನ್ರು ಇಲ್ಲಿಗತ್ತಾರ ನೋಡ್ರಿ.
ಹಾಂ,
ಈಗ ಆಯ್ತು ರೀ 3 ಸರ್ತಿ ಹಾಕೋದ.
ಈಗ ನೋಡ್ರಿ ಸಮ್ಮು ದೊಡ್ಡವನಲ್ರಿ, ಅದಕ್ಕೆ ಗಿಡದಾಗ ಹಾಕ್ಲಿಕ್ಕೆ ಬರಲ್ರಿ ಅವನಿಗೆ. ಅದ್ರ ಸಲ್ಯಾಕ ಅವ್ರ ಪಪ್ಪ ಎತ್ಕೊಂಡು ಸುತ್ತಿ ಹಾಕ್ಲಿಕತ್ತಾನ್ರಿ. ಅವ್ನಿಗೆ ಭೀ ಹಾಕ್ಬೇಕಂತ ಹೇಳ್ರಿ. ಆದ್ರೆ ಅಲ್ಲಿ ಗಿಡದೊಳಗೆ ಸಣ್ಣ ಮಕ್ಳಿಗೆ ಅಷ್ಟ ಬರ್ತದೆ ರೀ. ಈ ಗಿಡಕ್ಕೆ ಸುತ್ತಿ ಹಾಕಿದ್ರೆ ದೊಡ್ಡ ಮಕ್ಳಿಗೆ ಆದ್ರೆ ಭೀ ಕಡಿಮೆ ಆಗ್ತದೆ ರೀ. ಹಾಗಾಗಿ ಈಗ ಸಮ್ಮುಗ ಅಂತಂದ್ರೆ ಯಜಮಾನ್ರು ತೊಗೊಂಡು ಸುತ್ತಿ ಹಾಕತ್ತಾರೆ. ಈಗ ಸಮ್ಮುನು ಬಟ್ಟೆ ಭೀ ಕಳಿಬೇಕ್ರಿ ಇವ. ಈಗ ಸಮೃದ್ಧಿ ಬಟ್ಟೆ ನೋಡ್ರಿ ಚೇಂಜ್ ಮಾಡೇನ್ರಿ ಈಕಿಗೆ. ಇವ ಹಳಿ ಬಟ್ಟೆ ರೀ ಇವ ತೆಗೆದು ಬಿಡ್ಬೇಕ್ರಿ ಇವ. ಇವು ಸಮೃದ್ಧಿ ಇವ ಚೇಂಜ್ ಮಾಡೀನಿ ರೀ. ಇವ ಸಂಗಟ ಒಂದು ಜೋಡ್ ತೊಗೊಂಬಂದಿನಿ ರೀ. ಇವು ಉಟ್ಕೊಂಡಿದ್ದ ಬಟ್ಟೆ ಕಳಿಬೇಕ್ರಿ ಗಿಡದಾಗ ಹಾಕಿದ್ಮ್ಯಾಗ. ಈಗ ಸಮ್ಮುನು ಭೀ ಕಳಿತೀನಿ ರೀ. 3 ಸುತ್ತ ಹಾಕಿ ಬಂದ್ರಿ. ಹಂಗೆ ಕಳಿಯಪ್ಪ ಅದು ಮತ್ತೊಂದು ಉಟ್ಕೋ. ಈಗ ನೋಡ್ರಿ ಬಟ್ಟೆ ಹಾಕ್ಲಿಕತ್ತಾರ್ರಿ ಸಮ್ಮುಗ ಅಂತಂದ್ರೆ. ಗಿಡಕ್ಕೆ ಸೂತಿ ಹಾಕಿದ್ಮೇಲೆ ಬಟ್ಟೆ ಅವು ಕಳೆದು, ಮೈಯಂದ್ರ ಉಟ್ಕೊಂಡಿದ್ ಮೊದ್ಲಿನ ಬಟ್ಟೆ ಕಳೆದು ಮತ್ತೊಂದು ಮನ್ಯಾನ ಬಟ್ಟೆ ತಂದ ಉಟ್ಕೊಂಡು ಹೋಗೋದ್ರಿ. ಆದ್ರೆ ಹೊಸ ಬಟ್ಟೆ ಅಲ್ರಿ, ಮನ್ಯಾನ ಉಟ್ಕೊಳ್ಳೋ ಬಟ್ಟೆನೇ ರೀ. ಸಂಗಟ ಒಂದು ಜೋಡ್ ತೊಗೊಂಬಂದಿನಿ ರೀ ನಾನು ಇವ. ಸಮ್ಮು ಡೈಲಿ ಯೂಸ್ ಮಾಡವೆ ಅವ್ರ ಇವು ಭೀ. ಈಗ ನೋಡ್ರಿ ಅವು ಬಟ್ಟೆ ಕಳ್ದಿಟ್ಟನ್ರಿ. ಈಗ ಸಮೃದ್ಧಿ ಭೀ ಕಳ್ದಿಟ್ಟಿದ್ದೆವು. ಇವ ಹಳಿ ಬಟ್ಟೆಗಳು ಏನು ಮಾಡ್ತೀವಿ ಅಂತ ತೋರಿಸ್ತೀನಿ ರೀ ನಾನು. ಈಗ ಸಮುಗ ಬಟ್ಟೆ ಹಾಕಿದ್ಮೇಲೆ ಇವು ತೆಗಿತೇವ್ರಿ ಹಳಿ ಬಟ್ಟೆಗಳೆಲ್ಲ. ಉಟ್ಕಪ್ಪ ಅಂಜ್ದೇನು ಸಮ್ಮುನಿ? ನಮ್ಮ ಸಮು ಅಂಜ್ಬಿಟ್ರನ್ರಿ. ಅವ್ರ ತಂಗಿಗೆ ಗಿಡದೊಳಗೆ ಹಾಕೋದು ನೋಡ್ಬಿಟ್ಟ ಅಂಜುದನ್ರಿ. ನಮ್ಮ ಸಮೃದ್ಧಿ ಅಂತಂದ್ರೆ ಗಿಡದೊಳಗೆ ಹಾಕಿದ್ಮೇಲೆ ಆಟ ಆಡ್ಕತ್ತಾಳ ನೋಡ್ರಿ ಈಗ. ಇಲ್ಲಮ್ಮ? ಹಾಂ ಬಂಗಾರಿ. ಇದು ಹುಣ್ಚಿ ಗಿಡ ಅದ ರೀ. ಇದು ಹುಣ್ಚಿ ಗಿಡದಾಗ ಹಾಕ್ತಾರೆ. ಹುಣ್ಚಿ ಗಿಡದಾಗ ಇದು ತೊಟ್ಲು ಗಿಡ ಅಂತೇಳಿ ಕರೀತಾರೆ ಇದಕ್ಕೆ. ಅಲ್ಲೋಗಪ್ಪ ಜಿಜಿ ಬಿಲ್ ನಿಂದ ಅವು ಇದು ಹೊಸಿಗೆ ಒಂದ್ರದಾಗ ಒಂದು ಕಟ್ಟು ನಿಂದ್ರು. ಈಗ ನೋಡ್ರಿ ಹಳಿ ಬಟ್ಟೆಗಳೆಲ್ಲ ಇಲ್ಲಿ ನೋಡ್ರಿ ಗಿಡದಾಗ ಹಾಕಿದವ್ರ ಎಲ್ಲ ಕಟ್ಟಿ ಬಟ್ಟಿ ನೋಡ್ರಿ ಇವು. ಇಲ್ಲೇ ಗಿಡಕ್ಕೆ ಕಟ್ಟಿ ಹಾಕ್ಯಾರ ನೋಡ್ರಿ ಇವು. ಅಂದ್ರೆ ಈಗ ಮುಡ್ಚಟಾಗಿ ಚುಕ್ಕೊಳ ಬಟ್ಟೆಗಳ್ರಿ ಇವು. ಅಲ್ಲಿ ನೋಡ್ರಿ ಯಜಮಾನ್ರ ನಮ್ಮ ಸಮೃದ್ಧಿ ಬಟ್ಟಿನ ಕಟ್ಲಿಕತ್ತಾರ್ರಿ. ಅಂದ್ರೆ ಆಕಿ ಕಟ್ಕೊಂಡಿದ್ದ ಕುಲಾಯಿ ಮತ್ತು ಅಂಗಿ ಎಲ್ಲ ಈಗೇನು ಕಳ್ದಿನಲ್ರಿ ಹಳಿ ಬಟ್ಟಿ, ಅವು ಇಲ್ಲಿ ಗಿಡಕ್ಕೆ ಕಟ್ಬೇಕ್ರಿ. ಈ ಗಿಡಕ್ಕೆ ಕಟ್ಟಿದಾಗ ಮಕ್ಳಿಗೆ ಕಡಿಮೆ ಆಗ್ತದ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಹಾಕೊಂಡು ಹೋಗಿದ್ ನೋಡ್ರಿ. ಎಲ್ಲರೂ ಪ್ರತಿಯೊಬ್ರು ಮಕ್ಳಿಗೆ ಹುಷಾರಿರ್ಲಿಕ್ಕಂತಂದ್ರ ಹಿಂಗ ತಂದು ಹಾಕ್ತಾರ್ರಿ ಇಲ್ಲೆಲ್ಲ ನೋಡ್ರಿ. ಇಲ್ಲೆಲ್ಲ ಹಾಕ್ಯಾರ ನೋಡ್ರಿ. ಮಂದಿವು ಈಗ ಸಾಮೂನ್ ಬಟ್ಟಿ ಕಟ್ಟಕತ್ತಾರ್ರಿ ಇಲ್ಲೇ ಗಿಡಕ್ಕೆ. ಸಮೃದ್ಧಿದು ಕಟ್ಟ್ಯಾರ್ರಿ. ಅವನು ಒಬ್ಬಂದು ಕಟ್ಟಾಕತ್ತಾರ್ರಿ. ಅದು ತಳಗ್ ಬೀಳ್ಬಾರ್ದು ನೋಡಿ ಕಟ್ರಿ. ಟೈಟ್ ಹಾಕ್ಬಿಡ್ರಿ. ಅಂದ್ರೆ 3 ಸರ್ತಿ ಬಂದ್ರೆ 3 ಸರ್ತಿ ಬಟ್ಟಿ ಬಿಡೋದ್ರಿ ಅದು ಹಿಂಗಿಲ್ರಿ. ಇದು ಒಂದೇ ಸರ್ತಿ ರೀ. ಫಸ್ಟ್ ಟೈಮ್ ಬಂದಿರ್ಬೇಕಾದ್ರ ಈ ರೀತಿ ಉಟ್ಕೊಂಡು ಬಟ್ಟೆ ಬಿಡ್ಬೇಕ್ರಿ.
ಊದ್ಬತ್ತಿ.
ಹ್ಞೂ ಅಲ್ಲೇ ಅವ ನೋಡ್ರಿ ಸಮೂನ್ ಬಲ್ಲೆ ಊದ್ಬತ್ತಿ ಅದು. ಸಮೂ ಊದಿನ ಕಡ್ಡಿ ಅವ ತಗೋಪ್ಪ.
ಆ ಕಡೆ ಬರಲಿ ನಾವಿ. ಹ್ಞೂ ಸಮಾಡ ಬಾ ಸಮುಜಿ, ಸಮಾಡ ಹೋಗ್ನಿ. ಈಗ ಯಜಮಾನ್ರು ಊದ್ಕಡ್ಡಿ ಅದ ಹಚ್ಚಕತ್ತಾರ್ರಿ. ಮತ್ತು ಆ ಕಡೆ ಹಾಕಿದ್ರಿ ಸಮೃದ್ಧಿಗೆ, ಮತ್ತು ಇವಾಗ ಎದುರು ತೊಗೊಂಬಂದೇನ್ರಿ. ಇಲ್ಲೇ ತೊಗೊಂಬಂದು ಹಾಕಿ ನೋಡ್ರಿ, ಆಟ ಆಡ್ಕತ್ತಾಳ್ರಿ ಈಗಂತ್ರ. ಹೊಲಮ್ಮ ಹೊನ ಬಂಗಾರಿ. ಹಾಂ ಹ್ಞೂ ಬೆಳಗಪ್ಪ. ನಮಸ್ಕಾರ ಮಾ.
ಏನ್ ನೋಡ್ಬೇಕೆಲ್ಲ ನೀನೇ ತಗೋಬೇಡ ಮಾಡ್ಬೋದು.
ಸಮಾಡ್ ಸಮು ಈಗೀಗ ಸಮಾಡ್ತೀರಿ ಒಯ್ದು ಸಮಾಡ್ದಿ ಸಮುನಿ. ಈಗ ಅವ್ರ ಪಪ್ಪ ನಮ್ಮ ಸಮೃದ್ಧಿಗೆ ಭೀ ತೊಗೊಂಡೋಗ್ಯಾರಿ ಸಮಾಡ್ಸಕ್ಕೆ. ನೋಡ್ರಿ ಇವಾಗ ಗಿಡದಾಗ ಹಾಕೋದು ಅದೆಲ್ಲ ಐತಲ್ರಿ. ಈಗ ಮನೆಗೆ ಹೋಗ್ತೇವ್ರಿ. ಟೈಮ್ ಈಗ 7 ಗಂಟೆನೇ ಐತ್ರಿ, ಹೊತ್ತಾಗಿತ್ರಿ. ಬೆಳಗ್ಗೆ 4 ಗಂಟೆಗೆನೆ ಕರ್ಕೊಂಬರ್ತಾರೆ ಒಬ್ರೊಬ್ರು, 4 ಗಂಟೆಕನ ಹಾಕೊಂಡು ಹೋಗ್ತಾರೆ. ನಮ್ಗೆ ಅಲಾರ ಬಟ್ಟಿಗೆ ನಾವು 7 ಗಂಟೆಗೆ ಬಂದಿದ್ದೇವ್ರಿ. ಈಗ ಮನೆಗೆ ಹೋಗ್ತೇವ್ರಿ. ಹಾಯ್ ಸಮು, ನಡ್ರಿ ಬರ್ರಿ. ಸಮೃದ್ಧಿ ಹಾಕಿ ನೋಡ್ಲತ್ತಾಳ ನಿನಗ. ನಮ್ಮ ಅಣ್ಣ ಏನು ಮಾಡ್ಲತ್ತಾನಲ್ಲತ್ತಾಳ ಆಕಿ ನಿನಗೆ. ಚಾಲು ಮಾಡ್ರಿ ಗಾಡಿ. ಅಲ್ಲೇ ನೋಡ್ರಿ ಮನಿ ಬಿ ಅಲ್ಲೇ ಅದ ರೀ. ಅಲ್ಲೇ ಮನಿ ಬಲ್ಲಾಕ ಅದ ನೋಡ್ರಿ, ದೊಡ್ಡದ ಹುಣಸಿ ಗಿಡ ರೀ. ಈಗ ನೋಡ್ರಿ ಮನಿಗೆ ಬಂದೇವಲ್ರಿ. ಈಗ ಮನಿಗೆ ಬಂದ್ಮೇಲೆ ಇನ್ನ ಎಲ್ಲ ಕೆಲಸ ಅಲ್ಲೇ ಅದ ರೀ. ಬರೀ ಕಸ ಅದ ಅಷ್ಟ ಮಾಡಿ ಜಳಕ ಮಾಡಿ ಹೋಗಿದ್ದೇವ್ರಿ. ಈಗ ನಮ್ಮ ಗೌರಿಗೆ ಇವತ್ತಿಗೆ 5 ದಿವಸ ಆತದ್ರಿ. ನಮ್ಮ ಗೌರಿ ಕರು ಹಾಕಿ ಈಗ ನಮ್ಮ ಗೌರಿಗೆ ಇವತ್ತೊಂದು ದಿವಸ ನೀರು ಹಾಕ್ಬೇಕ್ರಿ. ಅದಕ್ಕೀಗ ಅವ್ವ ನೀರು ಕಾಯಿಸಿ ಹೋವಲ್ರಿ, ಈಗ ನೀರು ಹಾಕ್ಬೇಕ್ರಿ ನಮ್ಮ ಗೌರಿಗೆ. ಅಂದ್ರೆ ಯಜಮಾನ್ರು ಮೈ ತೊಳಿತಾರ್ರಿ. ಮತ್ತು ಇನ್ನು ಹಾಲು ಕರಿಬೇಕ್ರಿ, ಚಹಾ ಮಾಡಬೇಕು.
ನೋಡೋಣ ಜೇಜಿ ಜೇಜಿ ಹಂಗ ಮಾಡ್ಬೇಕಾ ಅನ್ಸುತ್ತ ಸರ್.
ಹೆಂಗೆ ಮಾಡಿ ಸಮೂನಿ? ಹಂಗೆ ಸುತ್ತಾಕಿದೇನು ಗಿಡದಾಗ ಈಕಿ ಹಾಕಿದ್ರಪ್ಪ ಒಂದೇ ಸಲ ಅನ್ಸಲ್ಕತ್ತಾನವ ನನಗೆ ಗಿಡದೊಳಗೆ ಹೆಂಗಾರ ಅಂತೇಳಿ. ಇವ ಹಿಡ್ಸಲ್ಲ ಅದ್ರಾಗ ಗಿಡದಾಗ.
ನಿನ್ಗೆ ಗಿಡದಾಗ ಅದೇ.
ಇವ ದೊಡ್ಡ ಆತನ.
ಸುತ್ತ ದೊಡ್ಡವನಲ್ಲ, ಇನ್ ಬರಲ್ಲ ಸುತ್ತ ಸರ್.
ಒಂದು ವರ್ಷಿನ ತನಕ ಬರ್ತಾವ ಚುಕ್ಕಳು, ಒಂದು ವರ್ಷಿನ ಚುಕ್ಕಳು ಹಿಡಿತಾವ.
ಅಯ್ಯ, ಇದು
ಹಾಂ, ನೀ ಸಣ್ಣಾಗಿದ್ದಾಗ ಬಂದದ.
ಯಾವನ್ ಮಗ ಮೂರು.
ಈಗ ನೋಡ್ರಿ ಫ್ರೆಂಡ್ಸ, ನಾನೊಂದು Raithana magalu ಕುಕ್ಕಿಂಗ್ ಅಂತೇಳಿ ಒಂದು ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ ರೀ. ಅದ್ರೊಳಗೆ ನಾನು ಮೊದಲೇ ಒಂದು 4-5 ವಿಡಿಯೋ ಹಾಕೀನಿ ರೀ. ಹಾಕಿಬಿಟ್ಟು ನನ್ನ ಪ್ರೆಗ್ನೆನ್ಸಿ ಟೈಮ್ನಾಗ ಬಿಟ್ಟಿದ್ರಿ ನಾನು ಇಷ್ಟು ದಿವಸ. ಅದಕ್ಕೆ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ಬೇಕಂತೇಳಿ ಅದ್ರೊಳಗೆ ನಾನು ನಿನ್ನೆ ರೆಸಿಪಿನ ಮಾಡಿದ್ದೀನಿ ರೀ. ಇವತ್ತು 1 ಗಂಟೆಗೆ ಅದು ಅಪ್ಲೋಡ್ ಆಗ್ಯದ ರೀ. ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ರೆಸಿಪಿ ಅಂತೂ ಭಾರಿ ಸೂಪರ್ ಆಗ್ಯದ ರೀ. ನೀವು ನೋಡಿದ್ರೆ ನೀವೇ ಇಷ್ಟಪಡ್ತೀರಿ, ಅಷ್ಟು ಮಸ್ತ್ನಾಗ ಮಾಡೀನಿ ರೀ ರೆಸಿಪಿ. ಅದೇನು ರೆಸಿಪಿ ಅಂತ ಹೇಳಿ ನೀವೇ ನೋಡಿರಿ. Raithana magalu ಕುಕ್ಕಿಂಗ್ ರೀ ಇದು. Raithana magalu vlogs ಅದಲ್ರಿ, ಅದು Raithana magalu ಕುಕ್ಕಿಂಗ್ ಅಂತೇಳಿ ಸೂಪರ್ ಆಗಿರೋ ಒಂದು ರೆಸಿಪಿನ ಹಾಕಿದ್ದೀನಿ ರೀ ಆ ಚಾನಲ್ ಒಳಗೆ. ಮತ್ತು ಆ ಚಾನಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ, ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ಅಲ್ಲಿಂದ ನೀವು ನೋಡಿರಿ, ನೋಡ್ಬಿಟ್ಟು ಸಪೋರ್ಟ್ ಮಾಡಿರಿ. ಇಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ ಅಲ್ಲೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಇಲ್ಲಿ ನೋಡ್ರಿ ನಮ್ಮ ಗೌರಿಗೆ ಹಚ್ಲಕ ಎಣ್ಣೆ ಕಾಸ್ಕೊಂಡು ತೊಗೊಂಡು ನಡ್ದೀನಿ ರೀ. ಎಣ್ಣೆ ಒಳಗೆ ಅಂದ್ರೆ ಅಡುಗೆ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕಿ ಕಾಸ್ಯಾರಿ ನಮ್ಮವ್ರ. ಈಗ ಅವ್ರ ಮೈ ತೊಳಿಕತ್ತಾರ ರೀ. ಇದು ಒಯ್ದು ಇಡ್ತೀನಿ ರೀ ಅಲ್ಲೇ. ಇಲ್ಲಿ ನೋಡ್ರಿ ಗೌರಿಗೆ ಮೈ ತೊಳಿಕತ್ತಾರ ರೀ. ಇವತ್ತೊಂದು ದಿವಸ ತೊಳಿಬೇಕ್ರಿ, 5 ದಿವಸ ತೊಳಿತಾರೆ ಒಟ್ಟು ಮೈ. ಹೋಪ
ಪಾಪ ಪಾಪ ಬರಲಾಗ.
ಎಲ್ಲಿಗೆ?
ಅವ ಸಣ್ಣ ಕರ ಬರಲಾಗ.
ಹ್ಞೂ ಸಣ್ಣದ ಕರ ಮನ್ಯಾಗದ ಬಾಕಲ್ತಿ
ಬಾಕಲ್. ಪಪ್ಪ ಅಲ್ಲಿ ಮಂದಿ ನಾಯಿ.
ಮಂದಿ ನಾಯಿ ಬಂದದಿಲ್ಲ, ಕೋಳಿ ಒಯ್ಯಂಗದ ನೋಡಿ ಮಂದಿ ನಾಯಿ ಬಂದಿ.
ಹಾ.
ಹ್ಞೂ ಏ ಹೋಗ್ಬೇಡ ಆ ಕಡೆ ಹಂಗವಾ ಸಮು ಕಡಿತಾವ ಹೋಗ್ಬೇಡಪ್ಪ ಅವು ಮಂದಿ ಹೂವ. ಈಗ ಇಲ್ಲಿ ಇದು ಎಣ್ಣೆ ಇಡ್ತೀನಿ ನೋಡ್ರ. ಈಗ ನೋಡ್ರಿ ಹಾಲು ಕರ್ಕೊಂಬಂದ್ರಿ. ಈಗ ಹಾಲು ಕರ್ಕೊಂಬಂದ್ರಿ ಇಲ್ಲೇ. ಈಗ ಚಾ ಮಾಡ್ತೀನಿ ರೀ. ಈಗ ನೋಡ್ರಿ ಚಾ ಮಾಡ್ದೆ ರೀ, ಚಾ ಕುಡ್ದೆವು. ನಮ್ಮ ಗೌರಿ ಹಾಲಿನ ಚಾ ಕುಡ್ದೇವ್ರಿ ಇವತ್ತು. ಗೌರಿ ಹಾಲಿಂದ ಇವತ್ತು ಗೌರಿ ಕರು ಹಾಕಿ 5 ದಿವಸ ಆಯ್ತು ಖರೆ ರೀ. ಆದರೂ ಈಗ ಗಿಣ್ಣದ ಹಾಲು ಇರ್ಲಿಲ್ಲ ರೀ ಅವು. 2-3 ದಿವಸ ತನಕ ಅಷ್ಟ ಗಿಣ್ಣದ ಹಾಲಿದ್ದು ರೀ. ಇವತ್ತು ಫಸ್ಟ್ ಟೈಮ ಗೌರಿ ಹಾಲಿಂದ ಚಾ ಮಾಡ್ದೇವು ರೀ. ಚಾನು ಕುಡ್ದೆವು. ಈಗ ಅಂತಂದ್ರೆ ಅವ್ವರಿಗೆ ಮತ್ತು ಯಜಮಾನ್ರಿಗೆ ಎಲ್ಲ ಪಲ್ಯ ಅದ ರೀ ಅವ್ರಿಗೆ. ಯಾಕಂದ್ರೆ ನಿನ್ನೆ ನಾನ್ ವೆಜ್ ರೆಸಿಪಿ ಮಾಡಿದ್ದೇವೆ ರೀ ಸಂಜೆ ಮುಂದೆ, ಅದನ್ನೇ ಅದ ರೀ. ಅವರ ಇಬ್ಬರು ಅದನ್ನೇ ಉಣ್ತಾರೆ ರೀ ಯಜಮಾನ್ರು ಅವ್ವ. ಇವತ್ತು ಭಾನುವಾರ ರೀ. ನಾನು ಭಾನುವಾರಕ್ಕೊಮ್ಮ ನಾನು ತಿನ್ನಂಗಿಲ್ಲ ರೀ ನಾನ್ ವೆಜ್. ಅದ್ರ ಸಲ್ಯಾಕ ನನ್ನ ಸಲ್ಯಾಕ ಒಂದು ಸ್ವಲ್ಪ ಏನಾರೇ ಪಲ್ಯ ಮಾಡ್ಕೋತೀನಿ ರೀ. ಯಾಕಂದ್ರೆ ನಾವು ಒಬ್ಬಾಕನೇ ಉಳ್ಳಾರ್ದಕ್ಕೆ ಅವರೆಲ್ಲ ಉಣ್ತಾರೆ ಅದನ್ನು, ಸಮ್ಮನು ಉಣ್ತಾನ. ಈಗ ನನಗಷ್ಟ ಒಂದು ಸ್ವಲ್ಪ ಏನು ಮಾಡ್ತೀನಿ ರೀ, ಏನಾರೇ ಒಂದಿಟ್ಟು ಪಲ್ಯ ಮಾಡ್ಕೋತೀನಿ. ಅವ್ವ ಅಂತ್ರ ಬಿಸಿ ರೊಟ್ಟಿ ಮಾಡಕತ್ತಾರೆ ರೀ. ನಾನು ಯಾವಾಗ್ಲೂ ಐತಾರ್ಕೊಮ್ಮ ಉಣಂಗಿಲ್ಲ ರೀ ನಾನ್ ವೆಜ್ ರೆಸಿಪಿ. ಮತ್ತು ಎಲ್ಲ ವಾರ ಉಣ್ತೀನಿ ರೀ, ಆದ್ರೆ ಐತಾರ್ಕೊಮ್ಮೆ ಉಣಂಗಿಲ್ಲ ರೀ. ಹಾಗಾಗಿ ನಾನು ಪೂರ್ತಿ ಯಾಕೆ ಒಂದಿಷ್ಟ ಪಲ್ಯ ಮಾಡ್ಕೊಳಕ್ಕೆ ನೋಡ್ರಿ. ಇಲ್ಲೇ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ತೊಗೊಂಡೀನಿ ರೀ. ಕಡ್ಲಿ ಹಿಟ್ಟಿಂದ ಪಿಟ್ಲ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದು ಅದ್ರ ಒಂದು ಸ್ವಲ್ಪ ಅನ್ನ ಜೊತೆನೂ ಆತು ರೀ, ಒಂದು ಸ್ವಲ್ಪ ತೆಳುವಾಗಿ ಮಾಡ್ದಂತಂದ್ರೆ ಅದಕ್ಕೆ ಕಡ್ಲಿ ಹಿಟ್ಟಿನ ಪಿಟ್ಲ ಮಾಡ್ಕೊತೀನಿ ರೀ ಇಷ್ಟು ನಾನು ಉಳ್ಳಾಕ. ಇಲ್ಲೇ ನಮ್ಮ ಗೌರಿ ಹಾಲು ಕಾಸಕತ್ತೀನಿ ರೀ. ಇವ ರಾತ್ರಿ ಹಾಲು ಅವರಿ, ನೀನು ರಾತ್ರಿ ಹಾಲ ಕಾಸಿ ತೆಗಿತೀನಿ ರೀ ಇವಕ್ಕೆ. ಗ್ಯಾಸ್ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಎರಡು ಮಿಕ್ಸ್ ಹಾಕೊಂಡಿನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ, ಇದು ಮೆಣಸಿನ್ಕಾಯಿ ಇವು ಮೂರು ಹಾಕೊಂಡ್ಬಿಡ್ತೀನಿ ರೀ ಮಾಮೂಲಿ. ಈಗ ಇದು ಶುರು ಉಳ್ಳಾಗಡ್ಡಿ ಅವಡ ತೋಡ ಫ್ರೈ ಮಾಡ್ಕೊಳ್ರಿ, ಜಾಸ್ತಿ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಳೋದು ಬೇಡ, ಏನಿಲ್ಲ ರೀ. ಈಗ ಇದು ಪಲ್ಯ ಮಾಡ್ಕೊತೀನಿ ರೀ. ನನಗಂತೂ ಹೊಟ್ಟೆ ಹಸುವಾಗ್ಯದ. ಈಗ ಟೈಮ್ 9:30 ಆಗಿಬಿಟ್ಟದ. ಹೆಂಗೆ ಬಿಸಿ ರೊಟ್ಟಿ ಮಾಡಕತ್ತಾರ, ಪಲ್ಯ ಮಾಡ್ಕೊಂಡು ಊಟ ಮಾಡ್ತೀನಿ ರೀ. ಇನ್ನೊಂದು ಎರಡು ಉಳ್ಳಾಗಡ್ಡಿ ಅದಾವ್ರಿ ಬೆಂಗಳೂರ್ದಾಗ. ಈಗ ನೋಡ್ರಿ ಕಡ್ಲಿ ಹಿಟ್ಟಿನ ಪಲ್ಯ ರೆಡಿ ಐತ್ರಿ. ಕುದಿಲಿಕತ್ತದ ಇದು ಸಣ್ಣ ಇಟ್ಟಿನ ರೀ ಗ್ಯಾಸ, ಕುದಿಲ್ರಿ ಇದು ಇನ್ನೊಂದು ಸ್ವಲ್ಪ. ನೋಡ್ರಪ್ಪ ಬಿಸಿ ರೊಟ್ಟಿ ರೆಡಿ ಆಗ್ಯದ್ರಿ. ಈಗ ಊಟ ಮಾಡ್ತೀನಿ ರೀ. ಮತ್ತು ಪಲ್ಯನೂ ಮಾಡೋದಾಗ್ಯದ್ರಿ ನಂದು ಭೀ. ಇಲ್ಲಿ ಅವ್ವ ರೊಟ್ಟಿ ಮಾಡ್ಕೊಡತ್ತಾರೆ ದಮ್ಮತ್ನೇ ಬಿಸಿವು. ಇಲ್ಲಿ ನೋಡ್ರಿ ಅವ್ವ ಬಿಸಿ ರೊಟ್ಟಿ ಮಾಡ್ಯಾರ್ರಿ. ಮತ್ತು ಪಲ್ಯ ಭೀ ಆಗ್ಯದ. ಇಲ್ಲಿ ನೋಡ್ರಿ ಪಲ್ಯ ಹಚ್ಕೊಂಡಿನಿ. ಸಮ್ಮು ನಾನು ಊಟ ಮಾಡ್ತೇವ್ರಿ. ಉಣಮ್ಮು ಸಮ್ಮು ವಲ್ಲ ನೀ ನಮ್ಮ ಸಮ್ಮು ಅಂತ ವಲ್ಲ ಅಂತ. ಬಿಸಿ ರೊಟ್ಟಿ ಕಡಲೆ
ಈಗ ನೋಡ್ರಿ ಒಂದೆರಡು ಬರ್ತಡೇ ವಿಶ್ ಅವರಿ, ವಿಶ್ ಮಾಡಿಬಿಡಮ್ರಿ. ಒಬ್ಬರಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಮಗುವಿನ ಹೆಸರು ಈಶಾನ್ ಅಂತ್ರಿ. ಈಶಾನ್ ಪುಟ್ಟ, ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳ ಪುಟ್ಟ. ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಈಶಾನ್ ಪುಟ್ಟ. ಮತ್ತು ಇನ್ನೂ ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವರ ಅಫ್ಜಲ್ಪುರ್ದವ್ರು ಅಂತ್ರಿ, ಅಫ್ಜಲ್ಪುರ್ ತಾಲೂಕು ಅಂತ ಹೇಳ್ಯಾರ್ರಿ. ಅಫ್ಜಲ್ಪುರ್ ತಾಲೂಕು ಅಂತ್ರಿ. ಮತ್ತು ಅವ್ರ ಮಗಂದ ಬರ್ತಡೇ ಅದಂತ್ರಿ. ಅವರ ಹೆಸರು ಹೇಳಿಲ್ರಿ. ಅದಕ್ಕೆ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಪುಟ್ಟ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ದೇವ್ರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಪುಟ್ಟ.